ನಮ್ಮ ಅಕ್ಕ ಪಕ್ಕ ಬಂದಿದ್ರು ನಮ್ಮ ಆರ್ಗಿತಿ ತುಂಬಾ ದೇವ್ರು ಒಳ್ಳೇದಾಗುತ್ತೆ ಅಲ್ಲಿ ಹೋದ್ರೆ ಅಂತ ಹೇಳಿದ್ರು ಬಾರಿ ಇಲ್ಲಿ ಒಳ್ಳೇದಾಗುತ್ತೆ ನೂರಕ್ಕೆ ನೂರ ಐವತ್ತು ಪರ್ಸೆಂಟ್ ನಾವು ಗ್ಯಾರಂಟಿ ಕೊಡೋದು ಸರ್ ನಮ್ಗಂತೂ ಒಳ್ಳೇದಾಗಿದೆ ತಾಯಿಯ ಸೇವೆ ಮಾಡ್ಲಿಕ್ಕೆ ನಾನು ಸದಾ ಸಿದ್ನಿದ್ದೇನೆ ಹಿಂಗೆ ಇಲ್ಲಿ ಬಂದವರು ಏನ್ ಮಾಡಿದ್ರು ಆ ದೇವಸ್ಥಾನಕ್ಕೆ ಹೋಗಿ ನೀವು ಹೋದ್ರೆ ಅಲ್ಲಿ ನೀವೇನಕೋತೀರಿ ಆಯ್ತದೆ ಅಂತ ಹೇಳಿದ್ರು ಬಂದು ಒಂದು ಮೂರ್ವರ ಬಂದು ನನ್ ಮಗಳ್ ಹೊರ ಬಂತು ಬಂದಾದ್ಮೇಲೆ ಮದ್ವೆ ಮಾಡ್ದೆ ಒಂದ್ ಕಾಲದೇ ನನಗೆ ತಿನ್ನ ಊಟನೇ ಇರ್ಲಿಲ್ಲ ಸರ್ ನಿಜ ಹೇಳ್ಬೇಕು ಅಂದ್ರೆ ನಾನು ನೆಮ್ಕೊಳ್ಳಿ ಅಂತ ಏನ್ ಹೇಳ್ತಾ ಇಲ್ಲ ನನ್ನ ಅನುಭವದ್ ಹೇಳ್ತಾ ಇರೋದು ನನ್ನ ತಾಯಿ ನನ್ನ ತಂಗಿದೀರು ಎಲ್ಲಾ ಇದ್ರು ಎಲ್ಲಾ ಇದ್ರುನು ಒಂದ್ ಲೋಟ ನೀರು ಕುಡಿಬೇಕು ಅಂತ ಕುಡಿಬೇಕಾಗಿತ್ತು ಆಗಿತ್ತು ಅವಾಗಿಂದರೆಗೂ ಈ ತಾಯಿನ ಇವತ್ತು ಯಾರ ಒಬ್ರು ನಾಲ್ಕು ಜನ ನಮ್ಮ ಮನೆಗ್ ಬಂದ್ರೆ ಒಬ್ಬರಿಗೆ ಊಟ ಪರಿಸ್ಥಿತಿಗೆ ಆ ಮಟ್ಟಿಗೆ ಈ ನಮ್ಮಮ್ಮ ನನ್ನ ತಂದೆ ಇಟ್ಟರೈತೆ ಮತ್ತೆ ಇಲ್ಲಿ ಬಂದವ್ರಿಗೆಲ್ಲಾರ್ಗು ಯಾವ್ದೇ ಅವ್ರ ಏನಾರ ಕೆಲಸಗಳು ಅನ್ಕೊಂಡ್ರೆ ಅವ್ರಿಗೆಲ್ಲಾ ಒಳ್ಳೇದಾಗಿದೆ ನಂಬಿಕೆ ಮೇಲೆ ನಂಬಿಕೆ ಏನಿರಿದೆ ಅದ್ರ ಮೇಲೆ ಪ್ರತಿಫಲ ಸಿಕ್ಕಿದೆ ಸರ್ ಸುಮಾರು ಜನಕ್ಕೆ ಅದ್ರಲ್ಲಿ ನಾನು ಒಬ್ಬ ಕೂಡ ಹಾಯ್ ಹಲೋ ನಮಸ್ಕಾರ ನಾನು ನಿಮ್ಮ ರಾಯರ್ ಭಕ್ತ ಶಿವಕುಮಾರ ಆರ್ ಬಿ ಎಸ್ ತ್ರಿಬಿಕ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ನಾನಿವತ್ತು ಒಂದು ಅದ್ಭುತವಾದ ದೇವಸ್ಥಾನಕ್ಕೆ ನಿಮ್ಮನ್ನ ಹೋಗ್ತಾ ಇದ್ದೀನಿ ಆ ದೇವಸ್ಥಾನದ ವಿಶೇಷತೆ ಏನು ಅಂತ ನಿಮ್ಗೆ ಗೊತ್ತಾದರೆ ಬೆಚ್ಚಿ ಬೀಳ್ತೀರ ಅಂಥ ಪವರ್ಫುಲ್ ಆದಂತಹ ದೇವಸ್ಥಾನಕ್ಕೆ ನಿಮ್ಮ ಇದ್ದೀನಿ ಆದಿಶಕ್ತಿ ತಾಯಿಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಲ್ಲಿ ನನಗೆ ಚಮತ್ಕಾರ ಮಾಡಿದಂತಹ ವಿಶೇಷವಾದ ವಿಡಿಯೋ ನಿಮ್ಗೆ ತೋರಿಸ್ತಾ ಇದ್ದೀನಿ ಬನ್ನಿ ಆ ದೇವಸ್ಥಾನ ಎಲ್ಲಿದೆ ಯಾವ ರೀತಿ ಇದೆ ಅನ್ನೋದನ್ನು ನಿಮ್ಗೆ ಹೇಳ್ತಾ ಹೋಗ್ತೀನಿ ಅಲ್ಲಿ ಹೆಚ್ಚಿನ ಭಕ್ತಾದಿಗಳ ಹತ್ರನೇ ನಿಮಗೆ ತಿಳಿಸುವ ಪ್ರಯತ್ನವನ್ನು ಮಾಡಿದ್ದೇನೆ ಬನ್ನಿ ಆ ಜಾಗಕ್ಕೆ ಹೋಗೋಣ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರುವಂತಹ ಜಾಗ ಯಾವುದಪ್ಪ ಅಂತಂದರೆ ಆದಿಶಕ್ತಿ ತಾಯಿಯ ದೇವಸ್ಥಾನ ಈಗ ಹೋಗ್ತಾ ಇರುವಂತಹ ರೂಟ್ ಯಾವುದಪ್ಪ ಅಂತಂದರೆ ಕನಕಾಪುರ ಬೈಪಾಸ್ ರೋಡು ಆ ಬೈಪಾಸಿಂದ ಕೂಡ ಬರ್ಬೋದು ಇಲ್ಲ ಕನಕಪುರ ಟೌನ್ ಕಡೆಯಿಂದ ಬರ್ಬೋದು ಕಲ್ಲಳ್ಳಿಯಿಂದ ಕೂಡ ಬರ್ಬೋದು ಇಲ್ಲಿಗೆ ಎರಡು ಕಡೆ ಕೂಡ ರೋಡ್ ಇದೆ ನಾನೀಗ ಬೈಪಾಸ್ ಕಡೆಯಿಂದ ನಿಮ್ಮನ್ನ ಕರ್ಕೊ ಬಂದಿದ್ದೀನಿ ಇದೇ ಆ ದೇವಸ್ಥಾನದ ಈ ದೇವಸ್ಥಾನದ ಮಹಿಮೆ ಬಗ್ಗೆ ನಿಮಗೆ ಹೇಳ್ತಾ ಹೋಗ್ತೀನಿ ಹಾಗೆ ಭಕ್ತಾದಿಗಳನ್ನು ಕೂಡ ನಿಮಗೆ ಮಾತಾಡಿಸುವ ಪ್ರಯತ್ನ ಮಾಡ್ತೀನಿ ಈ ದೇವಸ್ಥಾನದ ವಿಶೇಷತೆ ಏನು ಅನ್ನೋದನ್ನು ಕೇಳ್ಕೊಂಡ್ರೆ ನೀವು ಕೂಡ ಓಡೋಡ್ ಬರ್ತೀರಾ ಅಂತಹ ಪುಣ್ಯವಾದ ಸ್ಥಳ ಇದು ಇದು ಆದಿಶಕ್ತಿಯ ದೇವಸ್ಥಾನ ನೀವು ಕೂಡ ದರ್ಶನ ಮಾಡ್ಕೊಳ್ಳಿ ನಮಸ್ಕಾರ ನಮಸ್ತೆ ಸರ್ ನಿಮ್ಮ ಶಿವಶಂಕರ್ ಅಂತ ಹೇಳಿ ಈ ದೇವಸ್ಥಾನದ ವಿಶೇಷತೆ ಏನು ನೀವು ಬಂದು ಏನು ಸರ್ ಈ ದೇವಸ್ಥಾನ ನಾವು ಚಿಕ್ಕಡುಗಲ್ಲಿ ನೋಡಿದಾಗ ಬಹಳ ಒಂದೇ ಒಂದು ಗರ್ಭದ ಗುಡಿ ಏನಿದೆ ಅದು ಮಾತ್ರ ಇದ್ದತ್ತು ಈಗ ಕಾಲಕ್ರಮೇಣ ಬೆಳೀತಾ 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 ಏನಾಗಿದೆ ಇವಾಗ ಒಂದು ಉನ್ನತವಾದ ಒಳ್ಳೆ ಬೆಳವಣಿಗೆ ಆಗಿದೆ ದೇವಸ್ಥಾನ ಮತ್ತೆ ಇಲ್ಲಿ ಯಾವುದೇ ಅವ್ರು ಏನಾರ ಕೆಲಸಗಳು ಅನ್ಕೊಂಡ್ರೆ ಅವ್ರಿಗೆಲ್ಲ ಒಳ್ಳೇದಾಗಿದೆ ನಂಬಿಕೆ ಮೇಲೆ ಮುಖ್ಯವಾಗಿ ನಂಬಿಕೆ ಅಂದ್ರೆ ಇಲ್ಲಿ ಯಾವ್ಯಾವ ಪೂಜೆ ಇರುತ್ತೆ ಸರ್ ಇಲ್ಲಿ ಪ್ರತಿ ಮಂಗಳವಾರ ಶುಕ್ರವಾರ ಪೂಜೆ ಇರುತ್ತೆ ಆಮೇಲೆ ವಿಶೇಷವಾಗಿ ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಕೊಂಡ ನಡೀತದೆ ಅದು ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ ಹಾಗಾಗಿ ಈ ಸುಮಾರು ಈ ನಮ್ಮ ಬೆಂಗಳೂರು ಮೈಸೂರು ಎಲ್ಲಾ ಭಾಗದಿಂದನೂ ಇಲ್ಲಿ ಭಕ್ತಾದಿಗಳು ಬರ್ತಾರೆ ಅವರವರ ಏನ್ ಕಷ್ಟ ಸುಖಗಳಿದಾವೆ ಆ ತಾಯಿ ತಾವು ಮರ ಇಡ್ತಾರೆ ಹಂಗಾಗಿ ಆ ತಾಯಿಯ ಅವರ ಏನು ಪ್ರತಿಫಲ ಅನ್ಕೊಂಡಿರ್ತಾರೆ ಅವ್ರ ಶ್ರಮ ಏನಿರ್ತದೆ ಅವ್ರ ನಂಬಿಕೆ ಏನಿದೆ ಅದ್ರ ಮೇಲೆ ಪ್ರತಿಫಲ ಸಿಕ್ಕಿದೆ ಸರ್ ಸುಮಾರು ಜನಕ್ಕೆ ಅದ್ರಲ್ಲಿ ನಾನು ಒಬ್ಬ ಕೂಡ ಅದು ನಿಮ್ಗೆ ಏನ್ ಒಳ್ಳೆದಾಗಿದೆ ಅದು ಮೇನ್ ಈಗ ಭಕ್ತಾದಿಗಳಿಗೆ ಈಗ ಯೂಟ್ಯೂಬ್ ನೋಡ್ತಾರಂತವ್ರು ಈಗ ಮೇನ್ ನಂಬಿಕೆ ಸುಳ್ಳು ತಟುವಟೆ ಏನಿಲ್ಲ ನಿಮ್ಗೆ ಏನ್ ಒಳ್ಳೇದಾಗಿದೆ ಅದನ್ನ ಸರ್ ಈಗ ನಮ್ಗೆ ಏನ್ ನಂಬಿಕೆ ಆಗಿದೆ ಅಂತಂದ್ರೆ ಈಗ ಈ ಮನ್ಸೂನ್ಗೆ ಆಸೆಗೆ ಮಿಗಿಲ್ ಮಿತಿ ಇಲ್ಲ ಅವ್ನ್ ಎಷ್ಟು ಕೊಟ್ಟರು ಸಾಕಾಗಲ್ಲ ಅಲ್ವಾ ಮನ್ಸೂನ್ ಬೇಕಾಗಿರ್ದೇನು ನೆಮ್ಮದಿ ಅದನ್ನ ತಾಯಿ ಕೊಟ್ಟಿದಾಳೆ ಅಂತ ಭಾವಿಸಿ ಇವತ್ತು ಈ ಮಠದಲ್ಲಿ ಇರಕ್ಕೆ ಕಾರಣನೇ ಆ ತಾಯಿ ಹಂಗಾಗಿ ನಾವು ಸಾಧ್ಯವಾದಾಗೆಲ್ಲ ಮಂಗಳವಾರ ಶುಕ್ರವಾರ ಇಲ್ಲಿ ಬರೋಕ್ ಪ್ರಯತ್ನ ಪಡ್ತೀವಿ ವಿಶೇಷದಿಂದ ರೆಗ್ಯುಲರ್ ಆಗಿ ಸರ್ ಇಲ್ಲೇ ಕನಕಪುರ ಟೌನ್ ನಮ್ದು ಮಳೆಗಾಲ ಅಂತ ಹೇಳಿ ಸರ್ ಯು ಸರ್ ನಮಸ್ಕಾರ ನಮಸ್ಕಾರ ಸರ್ ನಿಮ್ಮ ಹೆಸರು ನಟೇಶ್ ಕುಮಾರ್ ಅಂತ ನೀವು ಊರವರು ಸರ್ ನಾವು ಬೆಂಗಳೂರಿನ ಬಿ ಟಿ ಲೀ ಸರ್ ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀವಿ ಸರ್ ನಾವು ಸುಮಾರು ಎರಡು ಸಾವಿರದ ಒಂಬತ್ತರಿಂದ ತಾಯಿ ಆಶೀರ್ವಾದದಿಂದ ಬರ್ತಾ ಇದ್ದೀನಿ ನೀವು ಇಲ್ಲಿ ಬಂದು ಏನಾರು ಅರ್ಕೆ ಮಾಡ್ಕೊಂಡಿದ್ರ ನಿಮ್ಗೆ ಏನಾರು ಒಳ್ಳೆಯದಾಗಿದೆಯಾ ಇಲ್ಲಿ ಬಂದು ಸರ್ ನಮಗೆ ನಾವು ಬದುಕಿರೋದೆ ತಾಯಿಯಿಂದ ಆ ತಾಯಿಯಿಂದನೇ ಬದುಕಿರೋದು ಯಾವ ಥರ ಅಂತ ಕೇಳ್ಬೋದಾ ಸರ್ ಇವಾಗ ನನಗೆ ಒಂದು ಆಕ್ಸಿಡೆಂಟ್ ಆಯಿತು ಆಕ್ಸಿಡೆಂಟಲ್ಲಿ ನಾನು ಉಳಿಲಿಕ್ಕೆ ಆ ತಾಯಿನೇ ಕಾರಣ ಮತ್ತು ನನ್ನ ಏಳಿಗೆ ಏನಿದೆಯೋ ನನ್ನ ಇಷ್ಟು ದಿನದ ಏಳಿಗೆ ಏನಿದೆಯೋ ನಾನು ಬದುಕಿರೋದು ನನ್ನ ಏಳಿಗೆ ಅಂದರೆ ನನ್ನ ಮಾಡೋ ವ್ಯವಹಾರ ವ್ಯಾಪಾರ ಎಲ್ಲದರಲ್ಲೂ ನಮಗೆ ಅಭಿವೃದ್ಧಿ ಕಾಣ್ತ ಅಭಿವೃದ್ಧಿ ಆಗಿದೆ ಮತ್ತು ನಾವು ನನ್ನ ಮಕ್ಕಳು ನಾವು ನಮ್ಮ ನನ್ನ ಮಕ್ಕಳು ಇಬ್ಬರು ಆಗಿದ್ದಾರೆ ಇಬ್ರು ಮಕ್ಕಳನ್ನು ತಾಯಿಯ ಆಶೀರ್ವಾದದಿಂದನೇ ಸರ್ ಆಗಿದ್ದು ಇಲ್ಲಿ ಅರಕೆ ಮಾಡ್ಕೊಂಡು ಹೌದು ಅರ್ಕೆ ಅರ್ಕೆ ಏನಿಲ್ಲ ಸರ್ ತಾಯಿ ಹತ್ರ ಬರಬೇಕಾದ್ರೆ ತಾಯಿನೇ ಹೇಳಿ ತಾಯಿ ಒಂದು ಬಾಳೆಹಣ್ಣು ಕೊಟ್ಟರು ಅದನ್ನು ನಾವು ಸೇವಿಸಿದಾಗ ನಮಗೆ ಎರಡು ಗಂಡ್ ಎರಡು ಗಂಡು ಮಕ್ಕಳಾಗಿ ಸರ್ ಈಗ ಯೂಟ್ಯೂಬ್ ನೋಡ್ತಾರಿಗೆ ನೀವು ಯಾವ ರೀತಿ ಈ ಭಕ್ತಿಯಿಂದ ಬರಬೇಕು ಅಂತಂದ್ರೆ ಇಲ್ಲಿ ಯಾವ ರೀತಿ ಅರ್ಕೆ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತೀರಾ ಸರ್ ತಾಯಿ ಹತ್ರ ಬಂದು ತಾಯಿಗೆ ನೀವು ಅರ್ಕೆ ಕಟ್ಕೊಂಡ್ರೆ ಸಾಕು ಸರ್ ನಿಮ್ಮ ಇಚ್ಛಾ ಏನಿದೆಯೋ ಅದನ್ನ ತಾಯಿಗೆ ಅರ್ಪಿಸಿ ನೀವು ಅಲ್ಪ ಕಾಣಿಕೆ ಇಲ್ಲಿ ಯಾರೋನು ಕಾಣಿಕೆ ಹಾಕಿ ಅಂತ ಹೇಳೋದಿಲ್ಲ ಮತ್ತೆ ಯಾವುದೇ ರೀತಿ ನಿಮ್ಗೆ ಫೋರ್ಸು ಇಲ್ಲ ಇಲ್ಲಿ ನಿಮ್ಮ ನೀವು ಬರ್ತೀರಾ ಮಾಡ್ಕೊಳ್ತೀರಾ ನೀವು ನಿಮ್ ಕೈಲಿ ಸೇವೆ ಮಾಡ್ಕೊಂಡು ಹೋಗ್ತಾ ಇರ್ಬೋದು ಇಲ್ಲಿ ಯಾವುದೇ ದುಡ್ಡಾಗ್ಲಿ ಹಣ ಹಣಕಾಸು ಆಗಲಿ ಒಡವೆ ಆಗಲಿ ಚಿನ್ನ ಆಗಲಿ ಯಾವ್ದನ್ನ ಎಕ್ಸ್ಪೆಕ್ಟೇಷನ್ ಇಲ್ಲ ಸರ್ ಆದ್ರೆ ಇಲ್ಲಿ ಬರುವಂತ ಬಂದ್ರೆ ಖಂಡಿತವಾಗಿ ಒಳ್ಳೇದಾಗತ್ತೆ ಖಂಡಿತ ಸರ್ ನೂರಕ್ಕೆ ನೂರ ಐವತ್ತು ನಾವು ಗ್ಯಾರಂಟಿ ಕೊಡೀನಿ ಸರ್ ನಮ್ಗಂತೂ ಒಳ್ಳೇದಾಗಿದೆ ಆ ತಾಯಿಯ ಸೇವೆ ಮಾಡ್ಲಿಕ್ಕೆ ನಾನು ಸದಾ ಸಿದ್ನಿದ್ದೇನೆ ಸದಾ ಸಿದ್ಧ ಯಾವಾಗ್ಲೂ ತಾಯಿ ಏನ್ ಹೇಳ್ತಾರೋ ನಾವ್ ಆ ತಾಯಿ ಮಾತು ಕೇಳ್ಕೊಂಡು ಆ ತಾಯಿ ಹೇಗೆ ನಡ್ಸ್ಕೊಂಡು ಹೋಗ್ತಾರಾ ನಡ್ಕೊಂಡು ಹೋಗ್ತಾ ಇದ್ದೀವಿ ಸರ್ ಅಂದ್ರೆ ನೀವು ವಾರಕ್ಕೊಂದ್ಸಲ ಬರ್ತೀರಾ ತಿಂಗ್ಳಿಗೊಂದ್ಸಲ ಬರ್ತೀರಾ ನನಗೆ ಜ್ಞಾನ ಬಂದಾಗೆಲ್ಲ ಬರ್ತಾ ಇರ್ತೀನಿ ನಿಮ್ಗೆ ಯಾವಾಗ ನೆನಪಾಗತ್ತೋ ನಮ್ಗೆ ಯಾವಾಗ ನೆನಪಾಗತ್ತೋ ಪ್ರತಿ ಸರಿ ಬರ್ತೀನಿ ಸರ್ ವಾರ ವಾರನೂ ಬರ್ತೀನಿ ಸರ್ ಧನ್ಯವಾದಗಳು ಧನ್ಯವಾದ ಸರ್ ನಮಸ್ಕಾರ ಹೇಳಿ ಸರ್ ನಿಮ್ಮ ಹೆಸರು ವೆಂಕಟವಾಡ ಅಂತ ಸರ್ ನೀವು ಇಲ್ಲಿ ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಿ ಇದು ದೇವಸ್ಥಾನ ಉಪಯೋಗಿಸ ಒಳ್ಳೇದಾಗುತ್ತೆ ಅವ್ರಿಗೆ ಕಷ್ಟ ಸುಖ ಅನ್ನೋದು ಅಮ್ಮೊಂದು ನಂಬಿಕೆ ಮಾಡಿಕೊಂಡು ಅವ್ರ ಭಕ್ತಿ ಇದಾತೋ ಅದು ಹೇಳ್ತೇವೆ ನಾವು ಅಮ್ಮ ಏನ್ ತಿಳ್ಸೋದು ಅದನ್ನು ಉಪಯೋಗಿಸ್ಕೋದ್ರೆ ಹೋದ್ರೆ ಒಳ್ಳೇದಾಗಿರ್ತದೆ ಈ ದೇವಸ್ಥಾನದ ಮೂಲ ಹೇಳಿದ್ರಲ್ಲ ಆ ದೇವಸ್ಥಾನದ ಮೂಲ ಫಸ್ಟ್ ಹೇಗಿತ್ತು ಈಗ ಹೇಗಾಯ್ತು ಫಸ್ಟ್ ಒಂದು ಚಿಕ್ಕದಾಗ ಒಂದು ಗರ್ಭದ್ ಗುಡಿ ಇತ್ತು ಆ ಗರ್ಭದ ಗುಡಿಯಲ್ಲಿ ಒಂದು ಪೂಜೆ ಗೀಜೆ ಮಾಡ್ಕೋ ಹೋಗ್ರು ಇಸ್ಕೋ ಮಕ್ಕಳೆಲ್ಲ ಇಲ್ಲಿ ಆರ್ಕೆ ಮಾಡ್ಕೊಂಡ್ರು ಕೋಳಿ ಪಾಳಿ ಕುಯ್ಕೊಂಡು ಎಲ್ಲ ಗೋಡೆಗೆಲ್ಲ ಒರ್ಗಿಸ್ಬಿಟ್ಟು ಹೋಗೋರು ಆಮ್ಯಾಕೆ ಏನೋ ಒಂದು ರೀತಿಲಿ ಅಮ್ಮಾರಿಗೆ ಒಂದು ಹೊಲ್ಕೊಬಿಟ್ಟು ತಾಯಿ ಅವಾಗ ಉಪಯೋಗ ಆಯ್ತು ಆವಾಗ ಇಲ್ಲಿ ದೇವ್ರು ಬರ್ತದೆ ದೇವ್ರು ಬರ್ತದೆ ಅನ್ಕೊಂಡು ಇದು ಮಾಡ್ಕೊಂಡಿದ್ರು ಆಮ್ಯಕ್ಕೆ ಬಂದವರೆಲ್ಲ ನಮ್ಮಂತವ್ರು ಬಂದವರೆಲ್ಲ ನಿಮ್ಕೊಂಡು ಒಳ್ಳೇದಾಯ್ತು ಒಳ್ಳೇದಾದ್ಮೇಲೆ ಒಬ್ರಿಗೊಬ್ರು ಒಂದು ದೇವಸ್ಥಾನ ಮಾಡ್ಕೋಬೇಕಣ ಒಂದು ಇದು ಮಾಡ್ಬೇಕಣ ಅಂತ ವ್ಯವಹಾರ ಮಾಡಿದ್ರು ನಾವು ಇಟ್ಕೆ ತಂದು ಅನ್ನೋರು ಒಬ್ಬರು ನಾನು ತಳದಿ ಒಡ್ಸ್ಕೊಡ್ತೀನಿ ಅನ್ನೋರು ಅವರೆಲ್ಲ ಒಬ್ರಿಗೊಬ್ರು ಸೇರಿ ಎಲ್ಲಾ ಕಟ್ಟಬೇಕು ಅಂತ ಒಬ್ರು ಅಂದ್ರು ಒಬ್ಬರು ಇಟ್ಕೆಲ್ ಕಟ್ಟುವ ಅಂತ ಅಂದ್ರು ಇಟ್ಕೆಲ್ ಕಟ್ಟರೆ ಎಲ್ಲಾ ಒಂಥರ ಪಾಚೆ ಬರ್ತದೆ ದೇವಸ್ಥಾನದ್ದು ಕಲ್ನೆಲೆ ಕಟ್ಸ್ಬಿಟ್ರು ಒಬ್ರಿ ಅಂತ ಹೇಳಿದ್ರು ಎಲ್ಲಾ ಭಕ್ತಾದಿಗಳು ಬಂದು ನಿಂತ್ಕೊಂಡು ವ್ಯವಹಾರ ಮಾಡಿ ಕಲ್ಲು ಬೋಡ್ರಸು ಎಲ್ಲಾ ಬೇರೆ ಬೇರೆವ್ರೆಲ್ಲಾ ಊರವ್ರೆ ಪಕ್ಕ ಪರವ್ರೆಲ್ಲಾ ಬೋಡ್ರಸು ಸಿಮೆಂಟ್ ಕೊಡೋದು ಭಕ್ತಾದಿಗಳು ಎಲ್ಲಾ ನಿಲ್ಸಿ ಯಾವರ ಮಾಡಿದ್ರಿಷ್ಟು ಅಂದ್ರೆ ಇಲ್ಲಿ ಗ್ರ್ಯಾಂಡ್ ಆಗಿ ಮಾಡುವಂತ ಹಬ್ಬ ಯಾವುದು ಯಾವಾಗ ಅದು ವಿಜಯಲಕ್ಷ್ಮಿ ದಿವಸ ಒಂದು ನಡೀತದ್ರೆ ಬಂದಿ ಹೂವು ಮಳೆ ಮಾಡ್ಕೊಂಡು ಬನ್ನಿ ಮರ್ತ ಪೂಜೆ ಮಾಡಿ ಆ ಬನ್ನಿ ಬನ್ನಿ ಮರ್ತ ಕಾಯಿ ಹೊಡಿತೀವಿ ಆಮೇಲೆ ಇನ್ನೊಂದ್ ದಿಸ್ ಇದ್ ಬರ್ತಾರ ಕೊಂಡಾ ಮಾಡ್ತೇವ್ರಿ ಶಿವರಾತ್ರಿ ಕೊಂಡ ಅವಾಗ ಒಳ ಮೆಡ್ಸ್ಕ ಬಂದಿದ್ದೇವರು ಕಳ್ಳಿಯವರು ತಾಮ್ ಚಂದ್ರ ಸುತ್ತಮುತ್ತ ಹಳ್ಳಿ ಸಪೋರ್ಟ್ ಮಾಡಿ ಇಲ್ಲಿ ಕೊಂಡಾ ನಡೀತದ್ರೆ ಅಂದ್ರೆ ಇಲ್ಲಿಗೆ ಭಕ್ತಾದಿಗಳಿಗೆ ಯಾವ್ಯಾವ ಪೂಜೆ ಇರುತ್ತೆ ಯಾವ್ಯಾವ ಪೂಜೆ ಇರುತ್ತೆ ಇಲ್ಲಿ ಮಂಗಳವಾರ ಶುಕ್ರವಾರ ಮಂಗಳವಾರ ಶುಕ್ರವಾರ ಶುಕ್ರವಾರ ಪ್ರತಿ ಬೆಳಗಿನ ಜಾವ ಏಳ್ ಗಂಟೆ ಪೂಜಾ ನಡೀತದ್ರೆ ಅವ್ರು ಮಾಡ್ಕೊಂಡಾಗಿರ್ತಾರೆ ಶುಕ್ರವಾರ ಮಂಗಳವಾರ ದಿನ ಪೂಜಾ ಮಾಡ್ಕೋಕ್ ಬಂದಿರ್ತಾರೆ ಶುಕ್ರವಾರ ಮಂಗಳವಾರ ಹನ್ನೆರಡ್ ಗಂಟೆ ಒಂದ್ ಗಂಟೆ ಹೊತ್ತಿಗೆ ಪೂಜೆ ನಡೀತದೆ ಪ್ರಶ್ನೆ ಆಯ್ತದ್ರೆ ಬಂದ ಬರುವ ಮಕ್ಳುಗೊಳಗೆಲ್ಲ ಪ್ರಶ್ನೆ ಸಿಕ್ತದ್ರೆ ಅವ್ರು ಒಳ್ಳೇದಾದ್ಮೇಲೆ ಏನ್ ಈ ತರತರ ನಾವ್ ನಡ್ಕೊತಿವಿ ಮಕ್ಳಾಗ ದೇವ್ರು ಮಕ್ಕಳಾಗ್ತವೆ ಅವ್ರ ಅವ್ರ ಭಕ್ತಿ ಬಲ ನಾವ್ ಹೇಳುದಲ್ಲ ನಮ್ಗೆ ಮಾ ಇದು ಅಮ್ಮ ಏನು ವಾಗ್ದಾನ ಕೊಡ್ತಾ ಅದನ್ನ ನಾವ್ ತಿಳ್ಸ್ಕೊಡ್ತಿವಿ ಅವರವ್ರ ಫಲ ಅದು ಒಳ್ಳೇದಾಗದೆ ಹದಿನೆಂಟು ವರ್ಷಕ್ಕೆ ಒಂದು ಮಗು ಮಕ್ಕಳಾಗವ್ರೆ ಹದಿನೆಂಟು ವರ್ಷ ಆದ್ಮೇಲೆ ಹ ಹದಿನೆಂಟು ವರ್ಷಕ್ಕೆ ಮಕ್ಕಳೇ ಇರ್ಲಿಲ್ಲ ಈ ಅಮ್ಮನ ಬಂದ್ರೆ ಹದಿನೆಂಟು ವರ್ಷಕ್ಕೆ ಒಂದ್ ಮಕ್ಳಾಗವ್ರೆ ಗಂಡು ಮಗು ಹುಟ್ಟದ್ರೆ ಅವ್ರಲ್ಲಿ ಚೆನ್ನಪ್ಪ ಕಡವರು ಅವ್ರೆ ಚನ್ ಹ ಚೆನ್ಪಾಂಡ್ ಕಡವರು ಹದಿನೆಂಟು ವರ್ಷಕ್ಕೆ ಒಂದು ಮಗು ಕೊಟ್ಟವ್ರೆ ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಕ ಒಳ್ಳೇದಾಗದ ನಿಮ್ಗೆ ನಿಮಗೆ ನೀವು ಕಂಡಂಗೆ ಇಷ್ಟು ವರ್ಷ ಆಯ್ತು ನೀವು ಇಲ್ಲಿ ಬಂದ ಎಷ್ಟು ವರ್ಷ ಅಂದ್ರೆ ಇಪ್ಪತ್ ಮೂರು ವರ್ಷ ದೇವಸ್ಥಾನಕ್ಕೆ ಮುಂಚೆನೆ ಬಂದಿದೀವಿ ಅಂತ ಹೇಳಿ ಮೊದ್ಲು ನಾವು ನೋ ಬರುವ ಹೋಯ್ತಾ ಇರ್ವ ಇಲ್ಲಿ ಎಷ್ಟು ಜನಸಂಖ್ಯೆ ಅವಾಗ್ ಇರ್ಲಿಲ್ರ ಇವತ್ ದೇವಸ್ಥಾನ ಉಪಯೋಗ ಆದ್ಮೇಲೆ ಎಲ್ಲ ನಿಂತ್ಕೊಂಡು ನಾವೆಲ್ಲ ನಿಂತ್ಕೊಂಡು ದೇವಸ್ಥಾನ ಮಾಡಿಸ್ತ್ರು ಈಗ ನೀವು ಕಂಡಂಗೆ ಎಷ್ಟು ಜನಕ್ಕೆ ಒಳ್ಳೇದಾಗಿದೆ ಇಷ್ಟು ಹೇಳಿಕೆ ಆಗ್ತಾರೆ ಜಾಸ್ತಿ ಜನ ಬರ್ತಾರೆ ಹೋಗುರ್ ಹೋಗ್ತಾರೆ ಹಾಗಾದ್ರೆ ಹಾಗಿಂದ ಏನಾದ್ರು ಒಳ್ಳೇದಾಗಿದ್ಯಾ ನಮಗೂ ಒಳ್ಳೇದಾಗಾದ್ರೆ ನಿಮ್ಗೂ ಒಳ್ಳೇದಾ ಏನಕ್ಕೆ ಅಂತಂದ್ರೆ ಈಗ ನೀವು ಈ ಊರಿನ ಗ್ರಾಮಸ್ಥರು ಹೌದೌದು ಏ ಅಲ್ಗೆ ಇಲ್ಲಿ ಕಮಿಟಿಗೆ ನೀವು ಇದು ಹೌದೌದು ಒಳ್ಳೆಲ್ಲ ನಾನು ನಡೀತಾ ಇದೆ ಇರೋದು ಹೇಳ್ಬೇಕು ನಾನು ಸಿಂಗಲ್ ನಂಬರ್ ಲಾಟ್ರಿನ ಕಲ್ತ್ಬಿಟ್ಟಿದೆ ಆಯ್ತಾ ನಾ ಸುಳ್ಳಿಕ್ ಆಗಲ್ತು ಸಿಂಗಲ್ ನಂಬರ್ ಲಾಟ್ರಿನ ಕಲ್ತ್ಬಿಟ್ಟಿದೆ ಅಮ್ಮಕ್ಕೆ ಅಮ್ಮ ಬರ್ತಾ ಇರೋದ ಏನ್ ಐತಾರ ಐತಾರ ನಡೀತಾ ನಿನ್ ತಪ್ಪಾಗದಲ್ಲ ನಿನ್ ನಿಲ್ಲಿ ಅಂತ ಅಂದ್ರು ಅವಾಗ ನಾನ್ ನೆಮ್ಕೊಂಡೆ ದೇವ್ರ ನಾನ್ ನಿಮ್ತಾ ಇರ್ಲಿಲ್ಲ ಸತ್ವಾಗಿ ಹೇಳ್ತೀನಿ ನಿಮ್ತಾ ಇರ್ಲಿಲ್ಲ ಅಮೆಕ್ ಅಮ್ಯಾಕ್ ನನ್ಗೂ ಒಂದ್ ಸ್ವಲ್ಪ ಇದಾಗ್ ಬಂತು ಸಮಾಧಾನ ಆಯ್ತು ದೇವ್ರು ನೆಮ್ಕೊಂಡೆ ನಮ್ಮ ಇಲ್ಲೇ ಹೋಯ್ತಿ ಅಲ್ಲೇ ಒಂದು ಓಡಾಡ್ತೀನೂ ಬೆನ್ನಾಡ್ತೀನಿ ನಿಂತ ಅಮ್ಮ ದೃಷ್ಟಿ ಕೊಟ್ಟಿತ್ತು ದೃಷ್ಟಿ ಕೊಟ್ಟ ಮೇಲೆ ನಾವು ನೆಮ್ಕೊಬಂದೆ ನಾನು ಏನ್ ಮಾಡ್ತೀನಿ ಅಮ್ಮ ಹೇಳ್ಬಿಡುದಿಲ್ಲ ಬಂದಿ ಹಾ ಒಂದು ಸಿಂಗಲ್ ನಂಬರ್ ಲಾಟ್ರಿ ತಗೋಗಿ ಪೋಟ್ ನಿಂಚಾರ ಮಡಗಿದೀನಿ ದೇವ್ರ ಪೋಟ್ ಆದ್ರೆ ಮನೆಗಳ ಇಲ್ಲ ನಿಂಚಾರ್ ಎಲ್ಲ ಮಡಗಿದೀನಿ ಕಟ್ಕಟ್ಟೆ ತಗೋಗಿ ಅವಾಗ ಸಿಂಗಲ್ ನಂಬರ್ ಪಾಬಿಟ್ಟಿದೆ ನಾನು ನಾನು ತಪ್ಪು ಮಾಡಿ ಅಮ್ಮ ಅಮ್ಮತ್ಕ ಬಂದು ಬೇಡಿ ನಮ್ಮನ್ನ ಒಂದು ಇವಾಗ ನೇರ ಮಾಡ್ಕೊಂಡು ನಾಕೆ ಬೇಕಾದ್ರೆ ನಾನು ಒಂದು ಇದು ತಿಳಿಸ್ತೀನಿ ಬಂದು ನಮ್ಗೆ ದೇವ್ರ ಶಕ್ತಿ ಬಲ ಕೊಟ್ಟಾದ್ರೆ ಮಾತಾಡಿಕೆ ಒಂದು ರೀತಿ ಒಂದು ವ್ಯವಹಾರ ಮಾಡಿಕ್ಕೆ ಧನ್ಯವಾದಗಳು ಆಯ್ತಪ್ಪ ನಮಸ್ತೆ ದೇವಸ್ಥಾನ ನಾವ್ ಚಿಕ್ಕವರು ಇಲ್ಲಿ ಒಂದು ಗವಲ್ ಇತ್ತು ನಮ್ ತಾಯಿ ತಂದೆ ಪ್ರತಿ ವರ್ಷ ಉಗಾದಿ ಹಬ್ಬದಲ್ಲಿ ಬಂದು ದೇವ್ರಿಗೆ ಇಲ್ಲಿ ಕೋಳಿ ಒಪ್ಪಿಸಿ ತಂದು ನಮ್ಗೆ ಅಡಿಗೆ ಮಾಡಿ ಊಟ ಪಡ್ಸರು ಅವ್ರಿರುವವರೆಗೂ ಅದನ್ನ ಮಾಡ್ತಿದ್ರು ಸ್ವಲ್ಪ ದಿನ ಬಂದಿರ್ಲಿಲ್ಲ ಆಮೇಲೆ ದೇವಸ್ಥಾನ ದೊಡ್ಡದಾದ ಅಭಿವೃದ್ಧಿ ಆಯ್ತು ಅವಾಗ ನಮ್ಗೆ ಗೊತ್ತಿಲ್ಲ ಎಷ್ಟೊಂದ ದೊಡ್ಡದಾಗದೆ ಅಂತ ಹಿಂಗೆ ನಮ್ ಮಗಳಿಗೆ ಮದ್ವೆ ಆಗಿರ್ಲಿಲ್ಲ ಆಗದೆ ಇಲ್ಲಿಗೆ ಹೋದ್ರೆ ಸರಿ ಹೋಯ್ತದೆ ಎಷ್ಟ್ ಜನ ಬಂದ್ ಕೇಳಿದ್ರು ಅವ್ಳಿಗೆ ಇದು ಹೊರಕ್ತಿರ್ಲಿಲ್ಲ ಮದ್ ಅದು ಅವಳಗೊಂದ್ ಆಪ್ಲಕ್ಷನ್ ಆಗಿತ್ತು ಹಂಗಾಗಿ ಮಕ್ಳಾಗಲ್ಲ ಮದ್ವೆ ಆಗಲ್ರು ಅಂತ ಹೇಳಿದ್ರು ಹಿಂಗೆ ಇಲ್ಲಿ ಬಂದವರು ಏನ್ ಮಾಡಿದ್ರು ಆ ದೇವಸ್ಥಾನಕ್ಕೆ ಹೋಗಿ ನೀವು ಹೋದ್ರೆ ಅಲ್ಲಿ ನೀವೇನು ಅನ್ಕೋತೀವಿ ಆಯ್ತದೆ ಅಂತ ಹೇಳಿದ್ರು ಬಂದು ಒಂದು ವಾರ ಬಂದು ನನ್ನ ಮಗಳಗ್ ಹೊರ ಬಂತು ಬಂದಾದ್ಮೇಲೆ ಮದ್ವೆ ಮಾಡ್ದು ಮದುವೆ ಮಾಡದ್ಮೇಲೆ ಒಂದ್ ನಾಲ್ಕು ವರ್ಷ ಮಕ್ಳು ಇಲ್ಲ ಮಕ್ಳಾಗಲ್ದ ಆಗಲ್ದ ಅಂತ ಹೇಳಿ ಮಾಡ್ತಿದ್ರು ಇಲ್ಲಿ ಬಂದು ನಾನು ಪಿಂಟ್ ಪ್ರಸಾದ ಕೊಡಿಸ್ದೆ ನನ್ನ ಮಗಳನ್ನ ಅದು ಅವ್ರ ಮನೆಯವ್ರಿಗೆ ಕಣ್ಮುಚ್ಚಿ ಕೊರೋನಾ ಟೈಮಲ್ಲಿ ಕರ್ಕೊಂಡು ಬಂದು ನನ್ ಪಿಂಟ್ ಪ್ರಸಾದ ಕೊಡಿಸ್ದೆ ನನಗ ಹೆಣ್ಣು ಮಗು ಮಮ್ಮಗಳು ಆ ತಾಯಿ ಹೆಸರುನೇ ಆರಿತ ಅಂತ ಕಟ್ಟಿದ್ದೀನಿ ನಮ್ಗೆ ಅದು ಒಳ್ಳೇದಾಯ್ತು ನಾನು ಏನು ಯಾವಾಗ ಜ್ಞಾನ ಬತ್ತದ ಬರ್ತೀನಿ ನನ್ನ ಮನಸ್ಸಲ್ಲಿ ಏನು ಅನ್ಕೋತೀನಿ ನನ್ನ ಕುಟುಂಬನು ಕರ್ಕೊ ಬಂದು ನಾನು ಅಮ್ಮನಿಗೆ ಕೈ ಮುಕ್ಕೊಂಡು ನನ್ನ ಕೈಲಿ ಏನಾಯ್ತು ಮಾಡ್ಬಿಟ್ಟೈತಿ ನನ್ನ ತಾಯಿ ಆಶೀರ್ವಾದ ನಮ್ಗೆ ಇದ್ದೇ ಅದು ಒಟ್ಟಿನಲ್ಲಿ ಇಲ್ಲಿ ಬಂದು ಈಗ ವಿಡಿಯೋ ನೋಡ್ತಾ ಇರುವಂತವ್ರಿಗೆ ಇಲ್ಲಿ ಬಂದು ಯಾರ ಬೇಡ್ಕೊಂಡ್ರೆ ಖಂಡಿತ ಒಳ್ಳೇದಾಗತ್ತ ಅವರ ನಂಬಿಕೆ ಅಮ್ಮನ ಯಾರು ನಂಬ್ತಾರೆ ನಾನೇ ಅಂತಲ್ಲ ಬರೂರು ಅಯ್ಯ ಇದೇನೋ ಇವಮ್ಮ ಹಿಂಗೆ ಹೇಳ್ತು ಆ ಥರ ಹೋಗೋದಲ್ಲ ನಂಬಿಕೆ ಮೇನ್ ಮನುಷ್ಯನಿಗೆ ನಂಬಿಕೆ ಮುಖ್ಯ ಚೆನ್ನಾಗಿ ನಂಬಬೇಕು ತಾಯಿ ನೀನು ಒಳ್ಳೇದಾರು ಮಾಡು ಕೆಟ್ಟದಾರು ಮಾಡು ನಿನ್ನ ಆಶೀರ್ವಾದ ನಮ್ಗೆ ಇರ್ಬೇಕಂತ ತಾಯಿನ ನಂಬಬೇಕು ನಂಬೋದು ಹಾಗೆ ಆಯ್ತದೆ ನಂಬ್ಲಿಲ್ಲ ಅಂದ್ರೆ ಅವಮಾನ ನಮ್ಮ ಕೈ ಬಿಡ್ತದೆ ನಂಬಬೇಕು ದೇವ್ರನ್ನ ನಂಬಬೇಕು ದೇವ್ರಿಗಿನ ದೊಡ್ಡ ಯಾವ್ದಿಲ್ಲ ತಾಯಿನ ನಂಬಬೇಕು ಈಗ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಇಲ್ಲಿಗೆ ಅಂದ್ರೆ ನಾವು ಹುಡ್ತಾಗಿಂದ ಇಲ್ಲಿ ಬತ್ತೀವಿ ಸರ್ ನೀವು ಹುಡ್ತಾಗಿಂದ ಬರ್ತಾ ಇದ್ದೀರಿ ಬರ್ತಾ ನಮಸ್ಕಾರ ಅಮ್ಮ ನಮಸ್ತೆ ಸರ್ ನಮಸ್ಕಾರ ನಿಮ್ಮ ಹೆಸರು ಚಿಕ್ಕಮ್ಮ ಅಂತ ನೀವು ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ನಾವೊಂದು ಎರಡು ಮೂರು ವರ್ಷದಿಂದ ಬರ್ತಾ ಇದ್ದೀವಿ ನಿಮ್ಗೆ ಬಂದು ಇಲ್ಲಿ ಏನು ಒಳ್ಳೇದಾಗಿದೆ ನಮಗೆ ಮಗುಗೆ ಗಂಡು ಮಗ ಕೇಳಿದ ಮಗಳಿಗೆ ಹಾಂ ಗಂಡು ಮಗ ಕೊಡ್ತು ತಾಯಿ ನಾರ್ಮಲ್ ಡಿಲ್ವರಿ ಆಗಲಿ ಕಳಿದ ನಾರ್ಮಲ್ ಡಿಲ್ವರಿ ಆಯಿತು ಈಗ ಮಗು ಚೆನ್ನಾಗಿ ಬೆಳವಣಿಗೆ ಚೆನ್ನಾಗಿದೆ ನಾವು ಆರೋಗ್ಯ ಚೆನ್ನಾಗಿದ್ದೀವಿ ಬಾಳ ಸುಂದರ ಏನೂ ಇಲ್ಲ ಚೆನ್ನಾಗಿದೆ ಈಗ ಆನಂದವಾಗಿದ್ದೀವಿ ತಿರ್ಗಾ ಮತ್ತೆ ಮತ್ತೆ ಬರ್ಬೇಕಂತ ತಾಯಿ ಜ್ಞಾನ ಕೊಡ್ತಾ ಇದೆ ನಾವು ಬಂದ್ ಬಂದು ಹೋಗ್ತಾ ಇದೀವಿ ಜ್ಞಾನ ಕೊಟ್ಟಾಗಲ್ಲ ಬರ್ತಾ ಇದೀವಿ ಅಂದ್ರೆ ಇಲ್ಲಿ ಮೇಯ್ನ್ ಆಗಿ ಬರುವಂತ ಭಕ್ತಾದಿಗಳು ತಾಯಿ ಹತ್ರ ಬೇಡ್ಕೊತಾದ್ರು ಏನು ಅವ್ರು ಕಷ್ಟಗಳೆಲ್ಲ ಬೇಡ್ಕೊತಾರೆ ಏನ್ ಕೇಳಿದ್ರು ಬೇಕೊಡ್ತಾರೆ ತಾಯಿ ಕೊಡ್ತಾರೆ ತಾಯಿ ಏನ್ ನಮ್ಮ ಅತ್ಕೋ ಇತ್ಕೋ ಕೇಳಿ ತಾಯಿ ಕೇಳುದಿಲ್ಲ ನಾವ ನಾವು ಬೇಕಾದ ಅಸ್ಕೋತೀವಿ ಅಷ್ಟೇ ಹೊರತು ಅದ್ ತಂದಿ ಕೊಡ್ತೀವಿ ಅಷ್ಟೇ ತಾಯಿಗೆ ತಾಯಿ ಬೇಕು ಅಂತ ಏನು ಕೇಳೋದಿಲ್ಲ ಅಲ್ಲಿ ಇಲ್ಲಿ ಏನು ಅರ್ಕೆ ಏನೋ ಮಾಡ್ಕೋಬೇಕಾ ಇಲ್ಲ ಇಲ್ಲ ಏನು ಅರ್ಕೆ ಮಾಡ್ಕೊಂಡ ಅವರ ಶಕ್ತಿ ಇದ್ದಂಗೆ ಒಂದು ಪೂಜೆ ಒಂದು ತಾಯಿ ಒಂದು ಕಣ್ಣು ಬಾಯಣ್ಣ ಒಂದು ಹೂವು ತಂದಿಪ್ಪ ಪೂಜೆ ಕೊಟ್ಟರೆ ಸಾಕ ಇನ್ನೇನು ದುಡ್ಡು ಕಾಸು ತಾಯಿ ಏನು ಕೇಳೋದಿಲ್ಲ ಮಂಗಳಾರತಿಗೆ ಮಾಮೂಲಿ ಅದೇನು ಕೇಳಲ್ಲ ಪಾಪ ಅವರು ಏನು ನಾವೇನು ಕೊಡ್ತೀವಿ ಅಷ್ಟೇ ಅಷ್ಟೆ ಈಗ ನೀವು ಯಾವ ಊರಿಂದ ಬರ್ತಾ ಇದ್ದೀರಿ ನಾವು ಕನ್ಪುರದಿಂದ ಬರ್ತಾ ಇದ್ದೀವಿ ನೀವು ಕನ್ಪುರದಿಂದ ಕನ್ಪುರದಲ್ಲಿ ಎಲ್ಲಿ ಬಾಣತಮ್ಮ ದೇವಸ್ಥಾನ ಬಾಣತಮ್ಮನ ದೇವಸ್ಥಾನ ಅಂತ ಬರ್ತಾ ಇದ್ದೀವಿ ಅಂದ್ರೆ ನೀವು ಇಲ್ಲಿಗೆ ಯಾವ ಯಾವ್ಯಾವ ತಿಂಗಳಿಗೊಂದು ಸಲ ಬರ್ತೀರೋ ವಾರ ಬರ್ತೀರಾ ಈಗ ತಿಂಗಳಲ್ಲಿ ಐದು ಸಾವಿರ ಅಷ್ಟೇ ಬಂದಿದ್ದೀವಿ ನಾವು ತಿಂಗಿ ಅವರು ಯಾವ ಜ್ಞಾನ ಕೊಡ್ತಾ ಬರ್ತಾ ಇದೇ ನಾನು ಹಾ ಇವತ್ತು ಏನಿಲ್ಲ ಬೇಕಾ ಬರೋ ಶುಕ್ರವಾರ ಗುರುವಾರ ಇದೆ ಅಲ್ವಾ ಅವಾಗ ಜ್ಞಾನ ಕೊಟ್ಟು ಬರ್ತಾ ಇರ್ತದೆ ಅಷ್ಟೇ ನಾವು ಈಗ ನೀವು ಈ ದೇವಸ್ಥಾನಕ್ಕೆ ನೋಡ್ಕೊಂಡು ಹೋಗಿದ್ರಲ್ಲ ನೀವು ಅಕ್ಕಪಕ್ಕದಲ್ಲಿ ಯಾರು ಹೇಳಿದೀನಿ ಹೇಳಿದೀನಿ ಸುಮಾರು ಜನಕ್ಕೆ ಹೇಳಿದೀನಿ ಅವ್ರು ಕರ್ಕೊಂಡಿದ್ದೀನಿ ಎಲ್ಲ ಕರ್ಕೊಂಡಿ ನಾನು ತುಂಬಾ ಅವ್ರಿಗೆ ಒಳ್ಳೇದಾಗಿದೆ ಅದಕ್ಕೆ ಅವ್ರು ಬರ್ತಾ ಇರ್ತಾರೆ ಅವರೇ ಹಿಂಸೆ ಮಾಡ್ತಾರೆ ಬನ್ನಿ ನಾನೇ ಬರಲಿ ಅಂದ್ರು ಬನ್ನಿ ಹೋಗೋಣ ಬನ್ನಿ ಹೋಗೋಣ ಅವರೇ ಹಿಂಸೆ ಮಾಡ್ತಾರೆ தாயி ஜன்காபார ஆமா மக்கெல்லா சப் நான் அவர் மக்கான முடியா ஹெங்காக அந்த நீங்க மனதவர்களுக்கு புத்ததிக் ஹோந்திர ஆதிசக் கர்க்கார ನಮಸ್ತೆ ನಮ್ ಹೆಸರು ಶೋಭಾ ಅಂತ ಯಾವ ನಾವ್ ಕನಕಪುರ ನಮ್ಮ ಅಕ್ಕಪಕ್ಕ ಬಂದಿದ್ರು ನಮ್ ಆರ್ಗಿತಿ ತುಂಬಾ ಒಳ್ಳೇದ್ ದೇವರು ಒಳ್ಳೇದಾಗುತ್ತೆ ಅಲ್ ಹೋದ್ರೆ ಅಂತ ಹೇಳಿದ್ರು ಅಕ್ಕಿದ್ ಬಂದಿದ್ವಿ ಇಲ್ಲಿಗೆ ಈಗ ಅರ್ಕೆ ಮಾಡ್ಕೋತಾ ಇದೀರಿ ಅರ್ಕೆ ಅಂತೇನಿಲ್ಲ ಪೂಜೆ ಮಾಡ್ಕೊಂಡು ತಾಯಿನ ಬೇಡ್ಕೊಂಡು ಹೋಗೋಣ ಅಂತ ಬಂದ ನಿಮ್ಗೆ ಒಳ್ಳೇದಾಗಬೇಕು ಅಂತ ಒಳ್ಳೆದಾಗಬೇಕು ಅಂತ ಹೋಗೋಣ ನಿಮ್ಗೆ ಇಲ್ಲಿ ದೇವ್ರು ಐತೆ ಅಂತ ಹೇಳಿ ದೇವಸ್ಥಾನ ಹಿಂಗ ಒಳ್ಳೇದ್ ಮಾಡುತ್ತೆ ಅಂತ ಯಾರು ಹೇಳಿದ್ದು ನಮ್ಮ ಹೊರಗಿತ್ತಿನ ಹೇಳಿದ್ರು ನಿಮ್ಮ ಹೊರಗಿತ್ತಿ ಅಕ್ಕಪಕ್ಕದವ್ರು ಬರ್ತಾರಲ್ವಾ ಅವ್ರು ಹೇಳಿದ್ರು ಅದಕ್ಕೆ ಇವತ್ ನಾನು ಹೋಗೋಣ ಅವ್ರು ಒಳ್ಳೇದಾಗಿದೆ ಒಳ್ಳೇದಾಗಿದೆಯಲ್ಲ ಅದಕ್ಕೆ ನಾನು ಹೋಗೋಣ ಅಂತ ಬಂದ್ವಿ ಸರಿ ಅಮ್ಮ ಧನ್ಯವಾದ ನಮಸ್ಕಾರ ನಮಸ್ತೆ ನಿಮ್ಮ ಹೆಸರು ರಾಧಾ ನೀವ್ ಯಾವ್ರವ್ರು ನಾವು ಕನಕ್ಪುರ ಇಲ್ಲಿಗೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ನಾವು ಏಳೆಂಟು ವರ್ಷದಿಂದ ಬರ್ತಾ ಇದ್ದೀವಿ ತುಂಬಾ ಒಳ್ಳೇದಾಗಿದೆ ಮನೆ ಎಲ್ಲಾ ಕಟ್ಟತೋ ಹರಕೆ ಮಾಡ್ಕೊಂಡಿದೋ ಮನೆ ಈಗ ಮಗುನ್ಗೀಗ ನೋಡ್ಬೇಕು ಅಂತ ಬೇಡ್ಕೊಂಡ್ ತಾಯಿಗೆ ಬರ್ತಾ ಇದ್ದೀವಿ ಒಳ್ಳೇದ್ ಮಾಡ್ತೀನಿ ಅಂತ ಹೇಳ ಒಳ್ಳೇದಾಯ್ತದೆ ಒಳ್ಳೇದಾಯ್ತು ಮನೆಯಲ್ಲ ಅನ್ನ ಕೆಂಪಾ ಹೋಗಿತ್ತು ಮೂರಾರ ಬಂದ್ ಹೋದೆ ಏನು ಇಲ್ಲ ಮನ್ಸಿಗೆ ಖುಷಿ ಆಯ್ತು ದಿನಾ ಬರ್ಬೇಕಾತ ತಾಯಿ ಸೇವೆ ಮಾಡ್ಬೇಕು ಮಾಡ್ಬೇಕು ಅಂತ ಅನ್ನಿಸ್ತಾನೆ ಇರ್ತದೆ ನಮ್ಮ ಮಲ್ಗಿದ್ರೆ ಕುಡ್ತಿದ್ರೆ ಅವಳದೇ ಗೆನ ಈಗ ಯೂಟ್ಯೂಬ್ ನೋಡ್ಕೊಂಡು ಈಗ ನೀವು ಮಾತಾಡ್ತಾ ಇದ್ದೀರಲ್ಲ ಈಗ ಈ ವಿಡಿಯೋ ನೋಡ್ಕೊಂಡು ಬರುವಂತ ಭಕ್ತಾದಿಗಳಿಗೆ ಇಲ್ಲಿಗೆ ನೀವ್ ಏನ್ ಏಳ್ಲಿಕ್ ಇಷ್ಟ ಪಡ್ತೀರಿ ಅಂದ್ರೆ ಇಲ್ಲಿ ಒಳ್ಳೇದಾಯ್ತದೆ ಬಂದಿ ಎಲ್ಲಾರು ಅವ್ಳ ಸೇವೆ ಮಾಡಿ ಅಂತ ಒಳ್ಳೇದ ತುಂಬಾ ಒಳ್ಳೇದು ತುಂಬಾ ಒಳ್ಳೇದಾಯ್ತಾ ಅಂದ್ರೆ ಈಗ ನಿಮ್ಗೆ ರೀಸೆಂಟ್ ಆಗಿ ಒಳ್ಳೇದಾಗಿದೆ ಯಾವ್ದಾದ್ರು ಆಗೈತೆ ಮನೆ ಕಟ್ಟಿದಿವಿ ಹ್ಮ್ ಎಲ್ಲಾ ಸೌಖ್ಯ ಆಗಿದ್ದೀವಿ ಯಲ್ಲಾ ಪ್ರತಿವんど ಒಳ್ಳೆದಾಗೈತೆ ಅಂದ್ರೆ ಈಗ ಈಗ ಮಗನಿಗೆ ಏನು ಕೇಳ ಬಂದಿದಿರಿ ಬಂದಿದಿರಿ ಆ ಒಳ್ಳೆದಾಗುತ್ತೆ ಇದ್ದೇ ಬಂದಿರೋದು ಅದ್ ದಿನ ಬರ್ಬೇಕಲ್ಲ ಸೇವೆಗೆ ಅಂತ ಇದೀವಿ ಹಾ ಧನ್ಯವಾದ ಧನ್ಯವಾದ ನಮಸ್ಕಾರ ನಮಸ್ಕಾರ ನಿಮ್ಮ ಹೆಸರು ಮಂಗಳಾ ಮಂಗಳಮ್ಮ ಎಲ್ಲಿಂದ ಬಂದಿದ್ರಿ ನಾವು ಚಾಕೊಲೇಟ್ ಬಸ್ಟಾಪಿಲ್ಲಿಂದ ಬಂದಿದ್ದೀವಿ ಅಂದ್ರೆ ಇಲ್ಲಿ ದೇವಸ್ಥಾನ ದೇವರ ಇತ್ರ ಒಳ್ಳೆದ ಮಾಡುತ್ತೆ ಅಂತ ನಿಮ್ಗೆ ಏನು ಗೊತ್ತಿತ್ತು ನಮ್ಮ ತಂಗಿ ಹೇಳಿದ್ರು ಇನ್ ತಂಗಿ ಹೇಳಿದ್ರು ಅವ್ರು ಬಂದೇನೋ ಒಳ್ಳೇದಾಗಿತ್ತು ಅಂತ ಹೌದಾ ಆಗಿತ್ತು ಅವರಿಗೆ ಆಲ್ರೆಡಿ ಆಗಿದೆ ನಾಲ್ಕಿಕೋಸ್ಕರ ಬಂದ್ವಿ ನಮಗೂ ಒಳ್ಳೇದಾಗಿದೆ ಆಗಿದೆ ಮನೆ ಕಡೆ ಪರವಾಗಿಲ್ಲ ಆದ್ರೆ ನಮ್ಮ ಮಗನ್ಗೆ ಹೆಣ್ಣ ನೋಡಬೇಕು ಅಂತ ಬಂದಿದ್ದೀವಿ ಅಮ್ಮ ದಾರಿ ತೋರ್ಸಿತ್ತಾ ಅದೇ ಒಂದು ಮಾಡಕನ ಹ ಹೀಗ ಈಗ ವಿಡಿಯೋ ನೋಡ್ತಾ ಅಂತಾರೋ ಇಲ್ಲಿಗೆ ಈಗ ನೀವು ಬಂದ್ರಲ್ಲ ಬೆಂಗಳೂರಿಂದ ಬರಬೇಕು ಅಂದ್ರೆ ಯಾವ ಹೋಟೆಲ್ ಬರ್ಬೇಕು ಅಂತಂದ್ರೆ ಬೆಂಗಳೂರಿನಿಂದ ಬರಬೇಕು ಅಂದ್ರೆ ಮೈಸೂರು ಹೋಟೆಲ್ ಗೆ ಬಂದ್ರೆ ಹತ್ರ ಆಗುತ್ತೆ ಈಗ ನೀವು ಬೆಂಗಳೂರಿನಿಂದ ಬಂದಿದ್ದೀರಲ್ವಾ ಎಲ್ಲಿ ಇಳ್ಕೊಂಡ್ರಿ ಇಲ್ಲಿ ನೀವು ಅವಾ ಕನ್ಕೊಂಡ ಬಟ್ ಶಾಂತಿಗೆ ಹೋಗಿದ್ರಾ ಇಲ್ಲ ಕಲ್ಲಲ್ಲಿ ಇಳ್ಕೊಂಡ್ರಾ ಇಲ್ಲ ರೈಸ್ ಮಿಲ್ ಅತ್ರ ಇಳ್ಕ ರೈಸ್ ಮಿಲ್ ಅತ್ರ ಇಳ್ಕೊಂಡ್ರು ನೀವು ಹಾ ಸರಿ ಧನ್ಯವಾದ ಧನ್ಯವಾದಗಳು ನಮಸ್ಕಾರ ನಿಮ್ಮ ಹೆಸರು ನಾಗಮಂತ ಈ ದೇವಸ್ಥಾನದ ಮಹಿಮೆ ಬಗ್ಗೆ ನಿಮಗೆ ಏನು ಗೊತ್ತು ಇಲ್ಲಿ ನನಗೆ ಊಟನೇ ಇರಲಿಲ್ಲ ಸರ್ ನಿಜ ಹೇಳ್ಬೇಕು ಅಂದ್ರೆ ನೆಮ್ಕೊಳ್ಳಿ ಅಂತ ಏನು ಹೇಳ್ತಾ ಇಲ್ಲ ನನ್ನ ಅನುಭವದಿರು ಎಲ್ಲಾ ಇದ್ರು ಎಲ್ಲ ಇದ್ರು ಒಂದ್ ಲೋಟ ನೀರು ಕುಡಿಬೇಕು ಅಂತಂದ್ರು ನಾನು ಬೇರೆಯವ್ರ ಮನೆಗೆ ಹೋಗಿ ನೀರು ಕುಡಿಬೇಕಾಗಿತ್ತು ನನ್ನ ನಿಜ ಜೀವನದಲ್ಲಿ ನಡೆದಿರೋದು ಇದು ನನ್ನ ಮಗ ಆಸ್ಲೆಯಲ್ಲಿ ಓದ್ತಿದ್ದ ನನ್ನ ಮಗಳು ಮದುವೆ ಮಾಡ್ಬಿಟ್ಟಿದೆ ನಾನು ನನ್ನ ಮಗ ಇಬ್ಬರೇ ಇದ್ದಿದ್ದು ನಾವ್ ಇಬ್ರು ಇರ್ಬೇಕಾದ್ರು ನಮ್ ತಾಯಿ ಮನೇಲಿ ಒಂದ್ ತೋಟ ನೀರ್ ಕುಡಿಯಕ ಆಯ್ತಾ ಇರಲಿಲ್ಲ ನಾನು ಅಷ್ಟು ಕಷ್ಟದಲ್ಲಿದ್ದೆ ಒಂದ್ ಜೊತೆ ಬಟ್ಟೆ ಸುದ ಇರ್ಲಿಲ್ಲ ಅವರೆಲ್ಲ ಅನುಕೂಲವಾಗಿದ್ರು ನನಗೆ ಬಟ್ಟೆನೂ ಕೊಡ್ತಾ ಇರ್ಲಿಲ್ಲ ಊಟನೂ ಕೊಡ್ತಾ ಇರಲಿಲ್ಲ ಅಂತ ಪರಿಸ್ಥಿತಿ ಇದ್ದೆ ನಾನು ಒಂದ್ ಹಳ್ಳಿಲಿ ಇಲ್ಲ ಪಕ್ಕದಲ್ಲಿ ತಿಡ್ರ ಅನ್ನೋ ಹಳ್ಳಿಲಿದ್ದೆ ಅಂತ ಟೈಮ್ ಅಲ್ಲಿ ನಾನು ನಮ್ಮನೆಯಲ್ಲಿ ನೀರ್ ಧಾವತ್ತಿದ್ರೆ ಸುಮಾರು ದೂರ ಹೋಗಿ ಇನ್ನೊಂದ್ ಮನೇಲಿ ಪರಿಚಯದವ್ರ ಹೋಗಿ ನೀರ್ ಕುಡಿಬೇಕಾಗಿತ್ತು ಅಂತ ಪರಿಸ್ಥಿತಿ ಇಲ್ಲಿದ್ದೆ ಒಂದ್ ಹದಿನೈದು ವರ್ಷ ಹದಿನೇಳು ವರ್ಷನೇ ಆಯ್ತಾ ಬರ್ತೈತೆ ನಾನು ಇಲ್ಲಿಗೆ ಬಂದಿ ಅವಾಗಿಂದೇ ಇವತ್ತಿನವರೆಗೂ ಈ ತಾಯಿನ ಮೇಲೆ ಇವತ್ತು ಯಾರಾರ ಒಬ್ರು ನಾಲ್ಕು ಜನ ನಮ್ಮ ಮನೆಗ್ ಬಂದ್ರೆ ಒಬ್ರಿಗೆ ಊಟ ಹಾಕುವಂತ ಪರಿಸ್ಥಿತಿಗೆ ಆ ಮಟ್ಟಿಗೆ ಈ ನಮ್ಮಮ್ಮ ನನ್ನ ತಂದಿ ಇಟ್ಟೈತೆ ಈ ಒಂದು ಎರಡು ಜೊತೆ ಬಟ್ಟೆ ಬಿಟ್ರೆ ಒಂದ್ ಹಾಕೊಳ್ಳೋದು ಒಂದ್ ಒಗೆಯೋದು ಎರಡು ಜೊತೆ ಬಟ್ಟೆ ಬಿಟ್ರೆ ನಿಜವಾಗ್ಲು ಈ ತಾಯಿ ಸಾಕ್ಷಿ ನನಗೆ ಬಟ್ಟೆ ಇರಲಿಲ್ಲ ಆ ತರ ಪರಿಸ್ಥಿತಿಲಿ ಇದ್ದೆ ನಾನು ಇವತ್ತೊಂದ್ ದಿನ ನನ್ ಕಣ್ಣು ಬೇಕಾದ್ ಬಟ್ಟೆ ಐತೆ ನನ್ಗೆ ಏನ್ ಬೇಕು ಎಲ್ಲಾ ಅನುಕೂಲನು ಈ ನಮ್ಮ ಅಮ್ಮನಿಂದ ನನಗೆ ಸಿಕ್ಕೈತೆ ನನ್ಗೆ ನನ್ ಮಗ ಮಗ ನನ್ ಮಗನ್ಗೆ ಒಂದು ಹುಡುಗಿನ ಇಷ್ಟಪಟ್ಟಿ ಕರ್ಕೊಂಡ್ ಬಂದಿದ್ದ ಫಸ್ಟ್ನೇದು ಗಂಡು ಮಗು ಅದಾಗಿ ತೀರೋಯ್ತು ಏನೋ ತೊಂದರೆ ಆಗಿ ಈಗ ಎರಡನೇ ಮಗು ಈಗ ಎರಡು ತಿಂಗ್ಳಾಗೈತೆ ಆಗೈತೆ ಮೂರನೇ ಬಂದ್ರೆ ಎರಡು ತಿಂಗಳು ತುಂಬುದೇ ಆ ಮಗುನು ಈ ತಾಯಿಂದನೇ ನಮ್ಗೆ ಸಿಕ್ಕಿರೋದು ಅಂದ್ರೆ ಇಲ್ಲಿ ಈ ದೇವಸ್ಥಾನ ನಿಮ್ಗೆ ಒಳ್ಳೇದಾಗತ್ತೆ ಅಂತ ಹೇಳದವರ ನಿಮ್ಗೆ ನಾವ್ ಇಲ್ಲೇ ಪಕ್ಕದಲ್ಲಿ ಇದ್ವಲ್ಲ ಹಿಂಗೆ ಜೊತೆ ಹಿಂಗ್ ಬತ್ತಿದ್ರಲ್ಲ ಅವಾಗ ನಮ್ ನನ್ ಗಂಡ ಸೊತ್ತೋಗಿದ್ದೆ ನನ್ ಗಂಡ ಇರ್ಲಿಲ್ಲ ಚಿಕ್ಕ ಚಿಕ್ಕ ಮಕ್ಳುಗಳು ನಾವ್ ಬಿಟ್ಬಿಟ್ಟು ನನ್ ಮಗನ್ಗೆ ಒಂದ್ ವರ್ಷಾನೂ ತುಂಬಿರ್ಲಿಲ್ಲ ನನ್ನ ಬಿಟ್ಟು ಬೇರೆಯವ್ರನ್ನ ಮದ್ವೆ ಮಾಡ್ಕೊಂಡು ಹೊಂಟಿದ್ದ ಆವಾಗ ಇಲ್ಲಿಗೆ ಬಂದ್ ಬಂದಿ ಬೇರೆಯವ್ರು ಹೋಯ್ತಿದ್ರಲ್ಲ ಆವಾಗ ನಾವು ಇಲ್ಲಿ ಬಂದು ತಿಳ್ಕೊಂಡಿದ್ವಿ ಅಂದ್ರೆ ಇಲ್ಲಿ ಇಲ್ಲಿ ಬಂದ್ರೆ ಯಾವ ರೀತಿ ಒಳ್ಳೇದಾಗುತ್ತೆ ನಾವ್ ಏನ್ ಕೇಳ್ಕೊತಿವೋ ಅದಾಗುತ್ತೆ ನಾವು ನಂಬಬೇಕು ಹ್ಮ್ ನಾವ್ ಯಾವ ತರ ನಂಬುತ್ತೀವೋ ಇದು ಒಳ್ಳೇದು ಇದು ಕೆಟ್ಟದು ನೆಮ್ಕೆ ಬಿಟ್ಟು ಒಂದ್ ನೆಮ್ಕೆಯಲ್ಲಿ ಬಲವಾಗಿ ನಾವ್ ಹೆಂಗೆ ನೆಮ್ತೀವೋ ಅಷ್ಟು ನಮ್ಗೆ ಒಳ್ಳೇದಾಗುತ್ತೆ ನಾನು ಒಂದಲ್ಲ ಒಂದ್ ಕಾಲದಲ್ಲಿ ಹದಿನೈದು ವರ್ಷದ ಹಿಂದೆನೆ ಸೋತೋಗ್ಬಿಡ್ಬೇಕಾಗಿತ್ತು ನನ್ಗೆ ಹುಷಾರ್ ಇಲ್ದೇನೆ ಏನಾಗಿತ್ತು ಹಿಂಗೆ ಏನೋ ಆ ಅನಾರೋಗ್ಯದಿಂದ ಈ ನನ್ ವ್ಯವಸ್ಥೆ ನಮ್ಮ ತಾಯಿ ಮನೇಲೂ ಚೆನ್ನಾಗಿ ನೋಡ್ಕೊತಾ ಇರ್ಲಿಲ್ಲ ಗಂಡದ ಮನೇಲೂ ಸಪೋರ್ಟ್ ಇರ್ಲಿಲ್ಲ ತಾಯಿ ಮನೇಲೂ ಸಪೋರ್ಟ್ ಇರ್ಲಿಲ್ಲ ಹದಿನೈದು ವರ್ಷದ ಹಿಂದೆನೆ ಸೋತೋಗ್ಬೇಕಾಗಿತ್ತು ನಾನು ಆಸ್ಪಿಟ್ಲಿಗೆ ಹೋಗಕ್ಕೂ ಕಾಸಿರ್ಲಿಲ್ಲ ಏನು ಇರ್ಲಿಲ್ಲ ಅಂತದ್ನು ಕೂಡ ಈ ತಾಯಿನ ನಂಬಿದ ಮೇಲೆ ನಮ್ಗೆ ಆ ಕಾಯಿಲೆನೂ ಗುಣ ಆಗದೆ ಇವತ್ತು ನಾನು ಬದುಕು ಇದ್ದೀನಿ ಅನುಕೂಲವಾಗೂ ಇದ್ದೀನಿ ಆ ತಾಯಿಯಿಂದ ನಾನು ನಾನು ಏನು ಬೇಡಿದ್ದೀನೋ ಅದು ನನಗೆ ಇದೆ ನಾನು ಸುಳ್ಳು ಹೇಳ್ತಾ ಇಲ್ಲ ತಾಯಿ ಸಾಚಣಸ ಇದು ಮಾತ್ರ ಸತ್ಯ ಸರಿ ಧನ್ಯವಾದಗಳು